ಧರ್ಮಸ್ಥಳ ಯೋಜನೆ ಇರುವುದು ಈಗ ಮೋಸ.
ಕೊಡೋದು ಡಾಕ್ಯುಮೆಂಟ್ಸ್ ಒಂದ್ ಸ್ವಲ್ಪ ಲೇಟ್ ಆಯ್ತು ಲೇಟ್ ಆಯ್ತು ಅಂತ ಇದಾರೆ ಸರ್ ಅವರು.
ತೀರಿ ಹೋಗಿ ಎಷ್ಟು ದಿವಸ ಆಯ್ತು?
4 ತಿಂಗಳಾಯ್ತು ಸರ್ ಅಷ್ಟೇ.
4 ತಿಂಗಳಾಯ್ತು.
ಹೌದು.
ನಿಜವಾಗಿ 4 ತಿಂಗಳ ಹಣ ಕಟ್ಲಿಕ್ಕಿಲ್ಲ ನೀವು.
ಅವರು ಸಾಲ ಎಲ್ಲ ತೆಗ್ದಿದ್ದಾರೆ ಸರ್ ಅವರು.
ಇರ್ಲಿ, ಅದು ಕಟ್ಲಿಕ್ಕೆ ಬಿಡಬೇಡಿ.
ಹಾ,
ನೀವು ಹೇಳಿ ನಂದು ಇದು ಕ್ಲಿಯರೆನ್ಸ್ ಆಗ್ಲಿ, ಆಮೇಲೆ ನೀವು ಕಟ್ಟಿ ಅಂತ ಹೇಳಿ.
ಈಗ ಕೇಳಿದ್ರೆ ಇಲ್ಲ, ನೀನು ಈಗ ಏನ್ ಕಟ್ಟುತ್ತೀಯ ತಾಯಿ ತೀರ್ಕೊಂಡ್ಮೇಲೆ ಆದಿಷ್ಟು ವಾಪಸ್ ಬರುತ್ತೆ ಅಂತ ಹೇಳ್ತಾ ಇದಾರೆ.
ಹಾ, ಒಂದು ಕಡೆಯಿಂದ ಆ ಮನುಷ್ಯನಿಗೆ ಅವರಿಗೆ ಕೊಡ್ತಾರೆ, ಆ ಫ್ಯಾಮಿಲಿಗೆ.
ಹಾ,
ನಿಮ್ಮ ಕಡೆಯಿಂದ ಯಾರು ದೋಚಿದಾರ ಅವರಿಗೂ ಕೂಡ ಪೆಟ್ಟು ಕೊಡ್ತಾರೆ.
ಇನ್ಶೂರೆನ್ಸ್ ಅಂತ ಯಾವ ಕಾಗದಾನು ಕೊಟ್ಟಿಲ್ಲ ಸರ್. ಇನ್ಶೂರೆನ್ಸ್ ಪೇಪರ್ ಅಂತ ಅಂದು, ಇನ್ಶೂರೆನ್ಸ್ ಅಂತ ಅಂದು ಫಸ್ಟ್ 30,000 ತೆಗಿಯುವಾಗ 1200 ರೂಪಾಯಿ ಹಿಂಗ್ ಕಟ್ ಮಾಡ್ಕೊಂಡಿದ್ದಾರೆ ಸರ್ ಅವ್ರು.
ನಾವು ದುಡಿಯುವುದು, ಅವರು ತಿನ್ನುವುದು.
ಹಾ,
ಅವರು ನಮ್ಮ ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡೋದು.
ಹೌದೌದೌದು.
ಆ ಅತ್ಯಾಚಾರ ಮಾಡಿ ಆ ಕೇಸನ್ನು ಮುಚ್ಚಿ ಹಾಕ್ಲಿಕ್ಕೆ ನಮ್ಮ ಬಡವರ ಹಣವನ್ನು ತಗೊಳ್ಳಿ ಯೂಸ್ ಮಾಡೋದು.
ಹಾ, ನೋಡ್ತಾ ಇದ್ರಂಗಿಂದ ನಾ ಯೂಟ್ಯೂಬ್ ಅನ್ನ ನಾ ಸುಮಾರು ಜನಕ್ಕೆನ ಈಗ ಸಂಘದಲ್ಲಿ ಇರೋಂತ ಜನಕ್ಕೆ ಸುಮಾರು ಜನಕ್ಕೆ ತಿಳಿಸ್ಕೊಟ್ಟಿದ್ದೀನಿ, ಈ ತರ ಇದೆ ಇದ್ರ ಸಂಘದಲ್ಲಿ.
ಹಾ ಹಾ,
ಸರ್ ನಮಸ್ಕಾರ
ನಮಸ್ತೆ.
ಸರ್, ನಾವು ಇಲ್ಲಿ ಹಾನಗಲ್ ತಾಲೂಕು, ಹಾವೇರಿ ಡಿಸ್ಟಿಕ್ ಹಾನಗಲ್ ತಾಲೂಕಿನವರು
ಹಾ ಹೇಳಿ ಸರ್, ನಿಮ್ಮ ಹೆಸರೇನು ಸರ್?
ಸರ್. ನಮ್ಮ ಹೆಸರು ಮಂಜಪ್ಪ ಅಂತ ಸರ್.
ಹಾ ಹೇಳಿ ಸರ್.
ನಮ್ಮ ತಾಯಿಯವರು ಧರ್ಮಸ್ಥಳ ಸಂಘದಲ್ಲಿ ಇದ್ರು ಸರ್. ನಮ್ಮ ತಾಯಿಯವರು, ನಾವು ಅವ್ರ ಜೊತೆಗೆ ನಾವು ಇದ ಆಗಿದ್ವಿ.
ಹಾ
ನಮ್ಮ ತಾಯಿಯವರು 4 ತಿಂಗಳಾಯ್ತು ತೀರ್ಕೊಂಡು. ಅವ್ರ ಮೇಲೆ 30,000 ರೂಪಾಯಿ ಸಾಲ ತೆಗ್ದಿದ್ವಿ ಸರ್ ನಾವು.
ಹಾ ಹಾ
ಅವ್ರಿಗೆ ಜಾಮೀನಾಗಿ ನಾವು ಇದ್ವಿ ಮಗ ಆಗಿ.
ಹಾ
ಅದು ಅವರು ಈಗ ಸಾಲನೂ ಮುಗಿದೋಯ್ತು ಸರ್. ಅದು ಅದರದ್ದು ನಮ್ಗೆ ಉಳಿತಾಯ ಹಣ 25 ರೂಪಾಯಿ ವಾರ 25 ರೂಪಾಯಿ ಕಟ್ತಿದ್ವಿ ನಾವು.
ಹಾ
ಮತ್ತೆ ಸಾಲನು ಕಟ್ತಾ ಇದ್ವಿ.
ಹಾ.
ಅದು ಸಾಲನು ಕ್ಲೋಸ್ ಆಗಿದೆ. ಅದ್ರದ್ದು ಏನು ಅಮೌಂಟು ಬಂದಿಲ್ಲ ನಮಗೆ ಇನ್ನೂ. ಆದ್ರೂ ಬರ್ತದೆ ಬರ್ತದೆ ಅಂತ ಇದ್ದಾರೆ ಅವರು. ಅದು ಅಮೌಂಟು ಏನು ಪ್ಲೇ ಆಗಿಲ್ಲ ಸರ್. ಅದು ಏನ್ ಅದ್ರದ್ ಬಗ್ಗೆ ನಿಲ್ಸಿದಾರ ಅಂತ ಗೊತ್ತಿಲ್ಲ. ಸುರಕ್ಷಾ ಏನು ಇದ್ದಿದ್ದಿಲ್ಲ ಅಂತ ಸರ್, ಮಾಡ್ಸಿಲ್ಲ ಅಂತೆ ನಮ್ ತಾಯಿ.
ಸುರಕ್ಷಾ ಸುರಕ್ಷಾ ಮಾಡ್ಲಿಲ್ಲ, LIC ಮಾಡಿದಾರಾ?
ಮಾಡಿಲ್ಲ ಅಂತ ಸರ್, ಅದನ್ನು ಏನು ಮಾಡಿಲ್ಲ ಅಂತ ಸರ್.
ಮತ್ತೆ ನಿಮ್ದು ಉಳಿತಾಯ ಮಾತ್ರ?
ಉಳಿತಾಯ ಮತ್ತೆ ಈಗ 30,000 ರೂಪಾಯಿ ಏನು ಬ್ಯಾಲೆನ್ಸ್ ಇತ್ತಲ್ಲ ಸರ್, ಅದು 30,000 ರೂಪಾಯಿ ಏನ್ ಕಟ್ಟಿದ್ವಿ, ಅದ್ರಲ್ಲಿ ಒಂದು 4 ತಿಂಗಳ ಕಟ್ಟೋದಿತ್ತು, ಅದ್ನು ಪೂರಾ ಕಟ್ಟಿದೀನಿ.
ಹಾ,
ಈಗ ಮುಗಿದೋಯ್ತು ಈಗ ಅದು.
ಮುಗಿದೋಯ್ತು. ಈಗ ಉಳಿತಾಯ ನೀವು ಎಷ್ಟು ವರ್ಷದಿಂದ ಕಟ್ತಿದ್ದೀರಿ ಸರ್?
ಅದು 8 ವರ್ಷ ಆಯ್ತು ಸರ್ ಕಟ್ತಾ ಇದ್ದು.
8 ವರ್ಷ ಆಯ್ತು. ಎಷ್ಟು ಉಳಿತಾಯ ಉಂಟಲ್ಲಿ?
ಅದು ಏನು ಲೆಕ್ಕ ಮಾಡಿ ಕೊಡ್ತಾ ಇಲ್ಲ ಸರ್ ಅವ್ರು ಇನ್ನೂ ಆದ್ರು.
ಇನ್ನು ಕೂಡ ಕೊಡ್ತಾ ಇಲ್ಲ.
ಇನ್ನು ಕೊಟ್ಟಿಲ್ಲ ಸರ್. 4-5 ತಿಂಗಳ ಆಯ್ತು ಈಗೆಲ್ಲ ನಮ್ ತಾಯಿಯವರು ಸತ್ತು. ಕೊಡ್ತೇವಿ ಇನ್ ನಾವು ಕೊಡೋದು ಡಾಕ್ಯುಮೆಂಟ್ಸ್ ಒಂದ್ ಸ್ವಲ್ಪ ಲೇಟ್ ಆಯ್ತು ಲೇಟ್ ಆಯ್ತು ಅಂತ ಇದಾರೆ ಸರ್ ಅವರು. ಅಂದ್ರೆ
ಅಲ್ಲ, ಡಾಕ್ಯುಮೆಂಟ್ ಕೊಡೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಅವರು ಇನ್ಸೂರೆನ್ಸ್ ಮಾಡ್ಲಿಲ್ಲ.
ಮಾಡಿಲ್ಲ ಸರ್. ಅದು ನಾವು ಮರಣ ಉತ್ತಾರ ಅದನ್ನೆಲ್ಲ ಕೇಳ್ಕೊಂಡ್ರು ಸರ್, ಕೊಟ್ಟಿದ್ದೀನಿ.
ಉಳಿತಾಯಕ್ಕೆ ನೋಡಿ, ಒರಿಜಿನಲ್ ಡಾಕ್ಯುಮೆಂಟ್ ಕೊಡ್ಲಿಕ್ಕೆ ಹೋಗ್ಬೇಡಿ ನೀವು ಅವರಿಗೆ.
ಮರಣ ಉತ್ತಾರ ಅದನ್ನೆಲ್ಲ ಕೇಳಿದ್ರು, ಕೊಟ್ಟಿದ್ದೆ.
ಅದು ಕೊಟ್ಟಿದ್ದೀರಾ ಈಗ?
ಹ್ಮ್, ಕೊಟ್ಟಿದ್ದೇನೆ ಸರ್. ಕೊಟ್ಟು ಅಲ್ಲ ಅದು ಅದೇ ಒಂದು ಸ್ವಲ್ಪ ಒಂದ್ ತಿಂಗಳ ಲೇಟ್ ಆಯ್ತು ಸರ್ ಬರೋದು. ಮರಣ ಉತ್ತಾರ ಎಲ್ಲ ಬರೋದು ಸ್ವಲ್ಪ ಲೇಟ್ ಆಯ್ತು.
ಅದು ಬಿಡಿ, ಅಲ್ಲ ಲೇಟ್ ಆದ್ರೂ ಕೂಡ ಕೊಟ್ಟಿದ್ದೀರಿ ಅಲ್ವಾ?
ಹಾ, ಕೊಟ್ಟಿದ್ದೇನೆ ಸರ್, ಕೊಟ್ಟಿದ್ದೇನೆ.
ಗೌರ್ಮೆಂಟಿಗೆ ಕೊಡ್ಲಿಕ್ಕೆ ಟೈಮ್ ಇದ್ರೆ ಅದು ಲೇಟ್ ಬೇರೆ ವಿಷಯ. ಈಗ ಗೌರ್ಮೆಂಟ್ ವಿಷಯನೆಲ್ಲ ಅಲ್ವಾ?
ಹಾ, ಹೌದು ಹೌದು ಸರ್.
ಇದು ಪ್ರೈವೇಟ್. ಪ್ರೈವೇಟ್ ಅಂದ್ರೆ ಇದು ಕೂಡ ಇದು ಏನಿಲ್ಲ ಇವರಿಗೆ, ಅಪ್ಪ ಅಮ್ಮ ಯಾರು ಇಲ್ಲ ಇದಕ್ಕೆ, ಹೌದಾ?
ಹೌದೌದು ಸರ್. ಹಾ,
ಈಗ ನಿಮ್ಗೆ ಅಮ್ಮ ಡೆತ್ ಆಗಿದ್ದಾರೆ, ಈಗ ಉಳಿತಾಯ ಹಣ ಕೊಡುದಿಲ್ಲ.
ಉಳಿತಾಯ ಹಣನು ಕೊಟ್ಟಿಲ್ಲ ಸರ್. ಮತ್ತೆ ಈಗ ಅದು ತಾಯಿ ಇರುವಾಗ್ಲೇ, ಇದು ಸಾಲ ಇರುವಾಗ್ಲೇ ತೀರ್ಕೊಂಡಿದ್ದಲ್ಲ ಅವರು.
ಅದಕ್ಕೆ ನಿಜವಾಗಿ ನೀವು ಉಳಿತಾಯ ಕಟ್ಟಲಿಕ್ಕಿಲ್ಲ ಅವರು. ಅದಕ್ಕೆ ಅಂತ PRK ಅಂತ ಮಾಡಿದ್ದಾರೆ.
ಹೌದು ಸರ್.
PRK ಮಾಡಿದ ಮೇಲೆ ಆ ಎಷ್ಟು ತಿಂಗಳಲ್ಲಿ ಅವರು ತೀರಿ ಹೋಗಿ ಎಷ್ಟು ದಿವಸ ಆಯ್ತು?
4 ತಿಂಗಳಾಯ್ತು ಸರ್ ಅಷ್ಟೇ.
4 ತಿಂಗಳಾಯ್ತು.
ಹೌದು.
ನಿಜವಾಗಿ 4 ತಿಂಗಳ ಹಣ ಕಟ್ಟಲಿಕ್ಕಿಲ್ಲ ನೀವು.
ಅದನ್ನೆಲ್ಲ ಕಟ್ಸ್ಕೊಂಡ್ರು ಸರ್ ಅವರು.
ಅದು ಕಟ್ಟಲಿಕ್ಕಿಲ್ಲ, ಕಾನೂನು ಪ್ರಕಾರ ಕಟ್ಟಲಿಕ್ಕೆ. ಆ ಸಂಘದಲ್ಲಿ ಯಾರಿದ್ದಾರೆ?
ಅವರು ಹೆಸರು ಗೊತ್ತಿಲ್ಲ ಸರ್, ನಾನು ಬೇಕಾದ್ರೆ ಪೂರಾ ಮಾಹಿತಿ ತೆಗಿತೀನಿ ನಾನು ಅವ್ರನ್ನ ನಾಳೆ.
ನೀವು ಅದರ ಫುಲ್ ಮಾಹಿತಿ ತಗೊಳ್ಳಿ ಸರ್.
ಹ್ಞೂ ಸರ್.
ಯಾಕಂದ್ರೆ ಅದಕ್ಕೆ ಯಾರು ಸೂಪರ್ವೈಸರ್, ಯಾರು ಸೇವಾ ಪ್ರತಿನಿಧಿ, ಅವರು ಯಾವ ಸಂಘದಲ್ಲಿ ಇದ್ದಾರೆ, ಆ ಸಂಘದ ಫುಲ್ ಮಾಹಿತಿ ತಗೊಳ್ಳಿ, ಆಯ್ತಾ?
ಅದು ಹ್ಞೂ ಸರ್. ಹ್ಞೂ ಸರ್.
ಅವರು ಯಾರಿಗೆಲ್ಲರಿಗೆ ಮೋಸನೇ ಮಾಡುದು.
ಆಯ್ತು ಸರ್.
ಧರ್ಮಸ್ಥಳ ಯೋಜನೆ ಇರುವುದು ಈಗ ಮೋಸ.
ಅದು ನನಗೆ ನಾನು ಹೇಳಿದೆ ಸರ್ ಅವ್ರಿಗೆ, ಏನ್ ಹೇಳಿದೆ, ನಮ್ಮ ತಾಯಿ ತೀರ್ಕೊಂಡಿದ್ದೆಲ್ಲ ನಾನು ಕಟ್ಟೋದಿಲ್ಲ, ಯಾಕೆ ಕಟ್ಟಬೇಕು ಅಂತ ಹೇಳಿದೆ.
ಹಾ
ಅವರು ನನಗೇನಂದ್ರು, ಇಲ್ಲ ನೀವು ಕಟ್ಟಿರೋ ಹಣವನ್ನು ವಾಪಸ್ ನಾವು ಮತ್ತೆ ಕೊಡ್ತೀವಿ, ಆಮೇಲೆ ಅದಕ್ಕೆ ಏನಾಗುತ್ತೆ ಅದ್ರದ್ದು ಎಲ್ಲ ಲೆಕ್ಕ ಮಾಡಿಬಿಟ್ಟು ನಾವು ನಿಮಗೆ ಕೊಡ್ತೀವಿ ವಾಪಸ್ಸು ಅಂತ ಹೇಳಿ.
ಹಾ. ಅವರ ಫೋನ್ ನಂಬರ್ ಎಲ್ಲ ಉಂಟಾ?
ಅವ್ರ ಫೋನ್ ನಂಬರ್ ಅಲ್ಲಿ ಬುಕ್ ಅಲ್ಲಿ ಇದೆ ಸರ್. ಬುಕ್ ಅವ್ರು ಇನ್ನೊಬ್ರು ಮನೇಲಿ ಇದೆ, ಬೇಕಾದ್ರೆ ಕೇಳ್ಕೊಂಡ್ ಬರ್ತೀನಿ.
ನೀವು ಈಗ ಆ ನಿಮ್ಮ ಅಮ್ಮ ಇದ್ದ ಸಂಘದ ಸದಸ್ಯರಿದ್ದಾರಲ್ಲ, ಬಾಕಿ ಉಳಿದ ಸಂಘ ಸದಸ್ಯರು, ಅವ್ರೇನ್ ಹೇಳ್ತಾರೆ?
ಹಾ ಹಾ ಇದಾರೆ ಇದಾರೆ ಸರ್. ಅವ್ರಿಗೆ ಗೊತ್ತಿಲ್ಲ ಸರ್, ಅವರು ಪಾಪದವ್ರು, ಅವರು ಅದೇ ದುಡ್ಡು ಕಟ್ತಾ ಇರ್ತಾರೆ, ವಾರ ಉಳಿತಾಯ ಹಣ 25 25 ರೂಪಾಯಿ ಹಣ ಅಮೌಂಟ್ ಕಟ್ತಾರೆ.
ನೀವು ಈಗ ಅವರ ಹತ್ರ ಹೇಳ್ಬೇಕು, ನೀವು ಆ ಹಣವನ್ನು ಕಟ್ಟುವುದೇ ಬೇಡ.
ಹ್ಞೂ ಸರ್. ಹ್ಞೂ ಸರ್.
ನೋಡಿ, ನಾವು ಕಟ್ಟಿದ ಹಣ ನಮಗೆ ಸಿಗದಿದ್ರೆ ಆ ಸಂಸ್ಥೆಗೆ ಹಣ ಯಾಕೆ ಕಟ್ಟೋದು
ಹ್ಞೂ ಸರ್. ಅದೇ ಅದೇ ಸರ್, ಅದು ಕೇಳಿದ್ರೆ ನಾನು ಇವತ್ತು ಬೆಳಿಗ್ಗೆ ಕಾಲ್ ಮಾಡಿದ್ದೆ ಅವ್ರಿಗೆ.
ಅಲ್ವಾ? ಹಾ
ಅವರು ಅದಕ್ಕೆ ನಡ್ಸ್ಕೊಂಡು ಒಬ್ರು ಬರ್ಕೊನೋರು ಇದಾರೆ, ಅವ್ರು ನಾನು ಕೇಳಿದೆ ಬಂದು ನಿಮ್ಗೆ ಲೆಕ್ಕ ಮಾಡ್ಕೊಡ್ತೀನಿ ಅಂದವ್ರು.
ಹಾ.
ಅವರು ಬಂದು ಲೆಕ್ಕ ಮಾಡ್ಕೊಟ್ಟಿಲ್ಲ ಇನ್ನಾದ್ರು.
ಈಗ ಬರಲಿಲ್ಲ.
ಬಂದಿಲ್ಲ ಸರ್.
ನೀವು ಇದು ಡಾಕ್ಯುಮೆಂಟ್ ಕೊಟ್ಟು ಎಷ್ಟು ದಿವಸ ಆಯ್ತು?
ಕೊಟ್ಟು ಅಲ್ಲ 3 ತಿಂಗಳಾಯ್ತು ಸರ್. ಒಂದ್ ತಿಂಗಳಿಗೆ ಕೊಟ್ಟೆ, ಒಂದ್ ತಿಂಗಳಿಗೆ ನಾನು ಕೊಟ್ಟೆ ನಮ್ ತಾಯಿ ತೀರ್ಕಂದ.
3 ತಿಂಗಳಲ್ಲಿ? ಹಾ, ಈಗ ಇಷ್ಟ ನೀವು ಇಷ್ಟರ ತನಕ ಅವರು ಆಮೇಲೆ ನಿಮ್ಮ ಮನೆಗೆ ಬರಲಿಲ್ಲ.
ಇಲ್ಲ ಇಲ್ಲ ಸರ್, ಬಂದಿದ್ದಾರೆ.
ಹಾ
ಅಂದ್ರೆ ಬಂದು ಮತ್ತೆ ಎಂತಿದ್ದು ಡಾಕ್ಯುಮೆಂಟ್ ಪ್ರತಿನಿಧಿಗಳು ಇದ್ದಲ್ಲಿ ಅವ್ರನ್ನ ಸೈನ್ ಮಾಡಿಸ್ಕೊಂಡ್ ಹೋಗೋದು, ಅದಕ್ಕೆ ಬರ್ತಾರೆ ಅಷ್ಟು.
ಹಾ.
ನಮ್ಮ ವಿಷಯಕ್ಕೆ ಏನು ಬಂದಿಲ್ಲ ಅವರು.
ನೀವು ಈಗ ಸಂಘದ ಸದಸ್ಯರ ಹತ್ರ ಉಳಿದ ಸದಸ್ಯರನ್ನು ಹಣ ಕಟ್ಟಲಿಕ್ಕೆ ಬಿಡಬೇಡಿ.
ಅಂದ್ರೆ ಅವರು ಸಾಲ ಎಲ್ಲ ತೆಗ್ದಿದ್ದಾರೆ ಸರ್ ಅವರು.
ಇರ್ಲಿ, ಅದು ಕಟ್ಟಲಿಕ್ಕೆ ಬಿಡಬೇಡಿ.
ಹಾ.
ನೀವು ಹೇಳಿ, ನಂದು ಇದು ಕ್ಲಿಯರೆನ್ಸ್ ಆಗ್ಲಿ, ಆಮೇಲೆ ನೀವು ಕಟ್ಟಿ ಅಂತ ಹೇಳಿ.
ಓ ಹಾಗೆ ಸರ್ ಅದ.
ಅದಕ್ಕೆ ನೀವು ಜವಾಬ್ದಾರರಾಗಿ ನಿಲ್ಲಿ. ಈಗ ನೀವೆಲ್ಲರೂ ಸೇರಿ ಅಲ್ಲಿ, ಆಯ್ತಾ?
ಹಾ ಹಾ. ಹ್ಞೂ ಹ್ಞೂ ಸರ್.
ಊರಿನವರೆಲ್ಲ ಸೇರಿಸಿ ಅಲ್ಲಿ.
ಹೌದೌದು ಸರ್.
ಈ ನೋಡಿ, ಈ ಧರ್ಮಸ್ಥಳ ಏನಾಗಿದೆ ಅಂದ್ರೆ, ಇವರು ಒಂದು ಕಡೆಯಿಂದ ದೇವರ ಫೋಟೋ, ಒಂದು ಕಡೆಯಿಂದ ಈ ಮನುಷ್ಯನ ಫೋಟೋ.
ಹ್ಞೂ ಸರ್. ಹೌದೌದು ಸರ್. ಹಾ ಹಾ
ಇವನು ನಡೆದಾಡುವ ದೇವರು ಅಂತ ಹೇಳಿ ನಮ್ಮನ್ನೆಲ್ಲ ಮಂಕು ಬುದ್ಧಿ ಹೊರಿಸ್ತಾ ಇದ್ದಾರೆ ಇವರು.
ಹಾ. ಅದೇ ಸರ್ ಈಗ.
ಇವನು ಮಾಡಿದೆ ಅಂತ ಅಂದ್ರೆ ನಮ್ಮನ್ನು ಬಡವರ ರಕ್ತ ಎಳೆಯುತ್ತಾ ಇದ್ದಾನೆ ಇವನು.
ಹಾ. ಅದೇ ಅದೇ, ನಾವು ಬಹಳ ಸಾರಿ ಸಾಲ ತೆಗ್ದಿದ್ದೆ ಸರ್, ನಂದ ತೆಗ್ದಿದ್ದೀನಿ 30,000 30,000 ಅಂತಂದು.
ಹ
ಅದೆಲ್ಲ ತೀರಾದ್ಮೇಲೆ ಮತ್ತೆ ಸಾಲ ತೆಗ್ದೆ. ನಮ್ ತಾಯಿ ಇರುವಾಗ್ಲೇ ಜೊತೆಲೆ ನಾನು ತಾಯಿ ಜೊತೆಲೆ ಸೇರ್ಕೊಂಡು, ಅಂದ್ರೆ ತಾಯಿದು ಅಲ್ಲಿ ಪ್ರತಿನಿಧಿ ಆಗಿತ್ತಲ್ಲ ತಾಯಿ, ಅದಕ್ಕೆ ಲ್ಯಾಮಿನಿ ನಾವ್ ಬೇಕಾಗಿತ್ತಲ್ಲ ಮಗ, ಯಾರು ಒಬ್ರು ಬೇಕೇ ಬೇಕು ಅಂತಂದಕ್ಕೆ ನಮ್ಮನ್ ತಗೊಂಡಿದ್ರು ಅವ್ರು.
ಹ ಹ. ಹೌದು ಹೌದು ಹೌದು. ಹಾ
ಅದೇ ಈಗ ತೀರ್ಕೊಂಡ್ 4 ತಿಂಗಳಾದ್ರೂ ಅದನ್ನ ಕಟ್ಟಿದ್ದೀನಿ. ಅದು ಅಮೌಂಟ್ ವಾಪಸ್ಸು ಇವ್ರು ಮುಂಚೆ ಕಟ್ಟೋಕ್ಕಿಂತ ಮುಂಚೆ ಏನ್ ಹೇಳ್ತಾರೆ ಸರ್, ಇವ್ರು ಇನ್ಶೂರೆನ್ಸ್ ಎಲ್ಲ ಕಟ್ಸ್ಕೊಂಡಿದ್ರು ಸರ್. ಅದಕ್ಕೆ
ಇನ್ಸೂರೆನ್ಸ್ ಇತ್ತಲ್ಲ ಅದೇ?
ಇನ್ಶೂರೆನ್ಸ್ ಅಂತ ಯಾವ ಕಾಗದಾನು ಕೊಟ್ಟಿಲ್ಲ ಸರ್. ಇನ್ಶೂರೆನ್ಸ್ ಪೇಪರ್ ಅಂತ ಅಂದು, ಇನ್ಶೂರೆನ್ಸ್ ಅಂತ ಅಂದು ಫಸ್ಟ್ 30,000 ತೆಗಿಯುವಾಗ 1200 ರೂಪಾಯಿ ಹಿಂಗ್ ಕಟ್ ಮಾಡ್ಕೊಂಡಿದ್ದಾರೆ ಸರ್ ಇನ್ಶೂರೆನ್ಸ್ ಇದು ಅಂತ ಅಂದ್ಬಿಟ್ಟು.
ಹೌದಾ?
ಅವರು ಈಗ ಕೇಳಿದ್ರೆ ಅದಕ್ಕೆ ನಾವು ಕಟ್ಟಿರೋ ಅಮೌಂಟ್ ಏನ್ ಮೊದ್ಲಿಂದ ಕಟ್ಟಿದೆ ಅದು ಪೂರಾ ಅಮೌಂಟ್ ವಾಪಸ್ ಬರ್ಬೇಕಲ್ಲ ನಮಗೆ.
ಹೌದು, ಅದು ಕಾನೂನು ಪ್ರಕಾರ ಹಾಗೆ
ಅದು ವಾಪಸ್ ಬರ್ಬೇಕಲ್ಲ. ಅವ್ರು ಈಗ ಕೇಳಿದ್ರೆ ಇಲ್ಲ, ನೀನು ಈಗ ಏನ್ ಕಟ್ಟುತ್ತೀಯ ತಾಯಿ ತೀರ್ಕೊಂಡ್ಮೇಲೆ ಆದಿಷ್ಟು ವಾಪಸ್ ಬರುತ್ತೆ ಅಂತ ಹೇಳ್ತಾ ಇದಾರೆ.
ನೋಡಿ ಸರ್, ಈ ಜೀವ ಭದ್ರತೆ ಅಂತ ಹೇಳಿದ್ರೆ ಇವರು ನಮ್ಮನ್ನೆಲ್ಲ ನೋಡಿ ಜನರನ್ನು ಮಂಗ ಮಾಡೋದು ಹೇಗಂದ್ರೆ ಇವರ ಹತ್ರ ಕಲಿಬೇಕು ನಾವು.
ಹಾ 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 ಅದೇ ಅದೇ
ನೋಡಿ, ಇವ ಹೇಗೆಂದ್ರೆ ಯಾವಾಗ ನೀವು ಜೀವ ಭದ್ರತೆಯನ್ನು ಮಾಡ್ತೀರಾ ಅವತ್ತಿನಿಂದ ಆ ಜೀವ ಭದ್ರತೆ ಅದಕ್ಕೆ ಜೀವ ಬರ್ತದೆ. ಅವತ್ತಿನ ಇವತ್ತು ಯಾವಾಗ ಡೆತ್ ಆಗ್ತಾರ ಅಲ್ಲಿವರೆಗೆ ನೀವು ಕಟ್ಟಿದಂತಹ ಹಣವನ್ನೆಲ್ಲ
ಒಂದ್ ನಿಮಿಷ ಸರ್, ಇದು ಹೇಳಿ ಸರ್.
ನೀವು ಯಾವಾಗ ಆ ಹಣವನ್ನು ತೆಗೆಯುವಾಗಲೇ ಅವ್ರ ಜೀವ ಭದ್ರತೆ ಕಟ್ ಮಾಡ್ತಾರೆ.
ಕಟ್ ಮಾಡ್ಕೊಂಡಿದಾರೆ ಸರ್. ನಾನೇ ಹೋಗಿದ್ದೆ. ಆ ಅಮೌಂಟ್ ನನಗೆ ಬೇಕಾದ್ರೆ ಅದು ಎಂತ ನನ್ನಲ್ಲಿ ಇದೆ, ಫೋನಲ್ಲಿ ಮೆಸೇಜ್ ಬಂದಿದ್ದಿದೆ. ಅದು ನಾನು ಎಷ್ಟು ಅಮೌಂಟ್ ತೆಗೆದಿದ್ದೆ, ಯಾವ ತಿಂಗಳಲ್ಲಿ ಯಾವ ವರ್ಷದಲ್ಲಿ ತೆಗೆದಿದ್ದೆ ಅನ್ನೋದು ನನ್ನ ಹತ್ರ ಇದೆ ಸರ್.
ನೋಡಿ,
ಅದು ಕಟ್ ಮಾಡ್ಕೊಂಡಿರೋದೆಲ್ಲ ಇಲ್ಲ.
ಅದನ್ನು ಅವತ್ತಿಂದ ಕಟ್ ಮಾಡ್ತಾರಲ್ಲ, ಅಲ್ಲಿ ಅವತ್ತಿಂದ ಅವರು ಯಾವಾಗ ಡೆತ್ ಆಗ್ತಾರ ಅಲ್ಲಿ ತನಕ ಉಂಟಲ್ಲ, ಅವರು ಎಲ್ಲಾ ಹಣವನ್ನು ಪೂರ್ತಿ ಹಣವನ್ನು ರಿಟರ್ನ್ ಕೊಡ್ಬೇಕು.
ಹ್ಮ್ ಹ್ಮ್ ಸರ್. ಹಾ ಸರ್.
ಯಾರ್ದು?
ಹ್ಮ್.
ನಾಮಿನಿ ಮತ್ತು ಅದಕ್ಕೆ ಯಾರು ಸಾಲ ತಕೊಂಡಿದ್ದಾರೆ.
ಹಾ ನಮ್ಮ ಹಾ
ಈಗ ನೀವು ಕೂಡ ಸಂಘದಲ್ಲಿ ಇದ್ದೀರಾ?
ಇಲ್ಲ ಇಲ್ಲ ಸರ್, ಇಲ್ಲ, ನಮ್ಮ ತಾಯಿ ಇತ್ತು.
ತಾಯಿ ಮಾತ್ರ ಇದ್ದದಲ್ಲ.
ಹೌದೌದು.
ಎಲ್ಲಿಯಾದ್ರೂ ನೀವು ಕೂಡ ಇರ್ತಿದ್ರೆ ನಿಮ್ಮ ಇಬ್ಬರ ಹಣವು ಕೂಡ ಅಲ್ಲಿ ಮಣ್ಣಾಗ್ತದೆ ಕಾನೂನು ಪ್ರಕಾರ.
ಹ್ಞೂ ಸರ್. ಹಾ ಹಾ
ಎಷ್ಟು ಹಣ ಕಟ್ಟಿದ್ದೀರಾ ಆ ಹಣವನ್ನು ಅವ್ರು ರಿಟರ್ನ್ ಕೊಡ್ಬೇಕು ಅವ್ರು ಕಾನೂನು ಪ್ರಕಾರ.
ಹ್ಞೂ ಸರ್. ಈಗ ನಾನು ಏನ್ ಸರ್ 30,000 ಕಟ್ಟಿದ್ದೆ.
ಅದು ಪೂರ ಕೊಡ್ಬೇಕು ರಿಟರ್ನ್.
30,000 ರೂಪಾಯಿಗೆ ನಾನು ಈಗ ಒಂದು ಮಿನಿಮಮ್ ಒಂದು 10,000, ಒಂದು 5,000 ರೂಪಾಯಿ ಬಡ್ಡಿ ಕಟ್ಟಿದ್ದೀನಿ ಸರ್. 35,000 ಕಟ್ಟಿದ್ದೀನಿ, 100 ವಾರ ಕಟ್ಟಿದ್ದೀನಿ ಸರ್.
ಅದನ್ನೆಲ್ಲ ರಿಟರ್ನ್ ಕೊಡ್ಬೇಕು ಅವರು.
ಅದನ್ನ ಕೇಳಿದ್ರೆ ಈಗ ಅವರು ಇಲ್ಲ, ನೀವು ತಾಯಿ ತೀರ್ಕೊಂಡ್ಮೇಲೆ ಎಷ್ಟು 4 ತಿಂಗಳ ಏನ್ ಕಟ್ಟಿದಿರುತ್ತೆ ಆ ಅಮೌಂಟ್ ಅನ್ನ, ಆ ಅಮೌಂಟ್ ಅನ್ನ ಪ್ಲೇ ಆಗುತ್ತೆ ಅದು ಅಷ್ಟೇ ಅಂತ ಹೇಳ್ತಾ ಇದಾರೆ ಸರ್.
ಈಗ ನೋಡಿ, ಅವರಿಗೆ ಈಗ ನಾವು ಶಾಪ ಕೊಡುದಿಲ್ಲ.
ಹೌದು ಸರ್.
ಆ ಧರ್ಮಸ್ಥಳದಲ್ಲಿದ್ದ ಯಾರು ನಿಮ್ಮನ್ನು ಈ ತರ ಮೋಸ ಮಾಡಿದ್ದಾರಾ ಅವರಿಗೆ ಆ ಧರ್ಮಸ್ಥಳದಿದ್ದ ಅಣ್ಣಪ್ಪ ಮತ್ತು ಮಂಜುನಾಥನೇ ಕೊಡ್ತಾನೆ ಇದಕ್ಕೆ ಬಿಟ್ಟು.
ಹೌದು ಸರ್.
ನಾವು ಕೊಡುದಿಲ್ಲ ಅವರಿಗೆ.
ಹಾ ಅದೇ ಅದೇ ಸರ್.
ಅವರಿಗೆ ನೋಡಿ, ಒಂದು ಕಡೆಯಿಂದ ಆ ಮನುಷ್ಯನಿಗೆ ಅವರಿಗೆ ಕೊಡ್ತಾರೆ, ಆ ಫ್ಯಾಮಿಲಿಗೆ.
ಹಾ
ನಿಮ್ಮ ಕಡೆಯಿಂದ ಯಾರು ದೋಚಿದಾರ ಅವರಿಗೂ ಕೂಡ ಪೆಟ್ಟು ಕೊಡ್ತಾರೆ, ಗೊತ್ತಾಯ್ತಾ?
ಹಾ
ಅದಕ್ಕೆ ನೀವೇನಂದ್ರೆ ಈಗ ನೀವು ಆ ಯಾರು ಮೇಡಮ್ ಯಾರಿದ್ದಾರಾ, ಆ ಯಾರೇ ಇರ್ಲಿ, ಅವರದ್ದು ಸೇವಾ ಪ್ರತಿನಿಧಿ ಮತ್ತು ಸೂಪರ್ವೈಸರ್ ಇವರ ಇಬ್ಬರ ನಂಬರ್ ಅನ್ನು ತೆಗೆದುಕೊಡ್ಬೇಕು ನೀವು.
ಮೇಡಮ್ ಅಲ್ಲ ಸರ್, ಸರ್ ಇದ್ದಾರೆ ಒಬ್ರು. ಹಾ ಹ್ಞೂ ಸರ್. ಆಯ್ತು ಸರ್, ಆಯ್ತು ಸರ್, ತೆಗಿತೀನಿ.
ನಂಬರ್ ಮತ್ತು ಅವರ ಹೆಸರು,
ಸರ್, ತೆಗಿತೀನಿ.
ಆಯ್ತಾ?
ನಾನು ನಿನ್ನೆ ಅದೇ ಲೈವ್ ಅಲ್ಲಿ ಇದ್ರಲ್ಲ ಸರ್, ಅವಾಗ ನಾನು ಅವರಿಗೆ ಮೆಸೇಜ್ ಅನ್ನ ನನಗೆ ಬರೀಲಿಕ್ಕೆ ಬರಲ್ಲ, ಹಾಗೆ ವಾಯ್ಸ್ ಮೆಸೇಜ್ ಅಲ್ಲಿ ಇದ್ ಮಾಡಿ ಕಳಿಸಿದ್ದೆ.
ನೀವು
ಅವರು ಓದಿ ಹೇಳಿದ್ರು ನಮ್ಮ ಇದ್ರಿಗೇನೆ.
ಹಾ
ಅದೇ ನಿನ್ನೆ ವಾಯ್ಸ್ ಮೆಸೇಜ್ ಇದ್ ಮಾಡಿದಾಗ ಅವರು ಈ ನಂಬರ್ ಅನ್ನ ಇದ್ ಮಾಡಿದ್ರು ಅವ್ರು ಹಂಗೆ ಆಗ್ಲೇ.
ಹಾ
ನಾನು ಈ ನಂಬರ್ ಅಂತ ತಗೊಂಡ್ ಕಾಲ್ ಮಾಡಿದೆ.
ಹಾ ಸರಿ ಸರಿ, ಒಳ್ಳೆಯದು. ನಾನೀಗ ಇದನ್ನು ನಾನು ಯೂಟ್ಯೂಬ್ಗೆ ಹಾಕ್ತೇನೆ, ಇದು ಪಬ್ಲಿಸಿಟಿ ಆಗ್ತದೆ ಈಗ.
ಹ್ಞೂ ಸರ್. ಹ್ಞೂ ಸರ್.
ಮತ್ತೇನಂದ್ರೆ ನಿಮ್ಗೆ ನೆಕ್ಸ್ಟ್ ಆ ನಿಮ್ಮ ಯಾರು ಅಲ್ಲಿ ಇದ್ದಾರಾ 3 ಜನರ ಹೆಸರು ತಗೋಬೇಕು ನೀವು.
ಹ್ಞೂ ಸರ್.
ನಿಮ್ಮ ಸೇವಾ ಪ್ರತಿನಿಧಿ ಯಾರ, ಮತ್ತೆ ಸೂಪರ್ವೈಸರ್, ಯೋಜನಾಧಿಕಾರಿ, ಈ 3 ಜನರ ನಂಬರ್ ತಗೊಳ್ಬೇಕು ನೀವು.
ಹಾಂ. ಹ್ಞೂ ಸರ್. Okay sir.
ತೆಗೆದು ನೀವು ಅದನ್ನು ತೆಗೆದು ಕೊಡ್ಬೇಕು ನಮ್ಗೆ.
Okay okay sir.
ಆಮೇಲೆ ಮಾತನ್ನು ನೋಡುವ, ಆಯ್ತಾ?
ಆಯ್ತು ಆಯ್ತು, ಓಕೆ ಸರ್.
ಅದಕ್ಕೆ ನಾವು ಮದ್ದಾಕುವ, ಆಯ್ತಾ?
ಆಯ್ತು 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 ಸರ್.
ಮತ್ತೆ ನಿಮ್ಮ ಆ ಸಂಘದಲ್ಲಿ ಎಷ್ಟು ಜನ ಸದಸ್ಯರಿದ್ದಾರ, ಬಾಕಿ ಉಳಿದ ಸದಸ್ಯರಿದ್ದಾರಲ್ಲ, ಅವರ ಹತ್ರ ಹೇಳಿ ಹಣ ಕಟ್ಟೋದೇ ಬೇಡ ಅಂತೇಳಿ ಡೈರೆಕ್ಟ್ ಹೇಳಿಬಿಡಿ.
ಹ್ಞೂ ಸರ್. ಹಾಂ, ಹೇಳ್ತೇನೆ ಸರ್, ಹೇಳ್ತೇನೆ.
ಹಾ ಹಾ
ಈಗ ಸಾಲ ತೆಗೆದವರು ಇದ್ದಾರೆ, ಆಮೇಲೆ ಉಳಿತಾಯ ಕಟ್ಕೊಂಡು ಹೋಗೋರು ಇದ್ದಾರೆ.
ಅವರ ಹತ್ರ ಹೇಳಿ ನಿಮ್ಗೆ ಉಳಿತಾಯದ ಹಣ ಸಿಗುವುದಿಲ್ಲ.
ಹ್ಞೂ ಸರ್.
ನೋಡಿ, ಈಗ ನಿಮ್ಗೆ ಸಿಗುವುದಿಲ್ಲಲ್ಲ,
ನಮಗೆ ಇಲ್ಲ ಸರ್, ಸಿಕ್ಕಿಲ್ಲ.
ಅದೇ ಹೇಳುದು ಸರ್, ಸಿಗುವುದಿಲ್ಲ, ಇನ್ನು ಅವರಿಗೂ ಕೂಡ ಸಿಗುವುದಿಲ್ಲ.
ಹಾಂ ಹಾಂ. ಓಹೋ, ಹಾಗೆ ಸರ್.
ಹಾ, ಅದಕ್ಕೆ ನಾನು ಹೇಳ್ತಾ ಇದ್ದೇನೆ, ಅವರು ಮೋಸ ಮಾಡೋದು ನಮ್ಮನ್ನು.
ಹಾಂ ಹಾಂ.
ನೋಡಿ, ಈ ಧರ್ಮಸ್ಥಳ ಯೋಜನೆ ಮಾಡ್ತಾರಲ್ಲ, ಅವರೆಲ್ಲ ನಮ್ಮನ್ನು ಮೋಸ ಮಾಡ್ತಾರೆ, ಬಡವರ ರಕ್ತ ಎಳೀತಾ ಇದ್ದಾರೆ.
ಹೌದು ಸರ್.
ನಾವು ದುಡಿಯುವುದು, ಅವರು ತಿನ್ನುವುದು.
ಹಾಂ.
ಅವರು ನಮ್ಮ ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡೋದು.
ಹೌದೌದೌದು.
ಆ ಅತ್ಯಾಚಾರ ಮಾಡಿ ಆ ಕೇಸನ್ನು ಮುಚ್ಚಿ ಹಾಕ್ಲಿಕ್ಕೆ ನಮ್ಮ ಬಡವರ ಹಣವನ್ನು ತಗೊಳ್ಳಿ ಯೂಸ್ ಮಾಡೋದು, ಆಯ್ತಾ?
ಹಾಂ. ಹೌದೌದು.
ಇದಕ್ಕೋಸ್ಕರ ಇನ್ನು ಬಿಡಬಾರ್ದು ಸರ್. ಎಲ್ಲ ಊರಲ್ಲಿ ಕೂಡ ನಿಮ್ಮಲ್ಲಿ ಕೂಡ ಸಂಘದ ಬಗ್ಗೆ ಇದರ ಪಬ್ಲಿಸಿಟಿ ಮಾಡಿ.
ನಾನು ಈಗ ಸುಮಾರಷ್ಟರಲ್ಲಿ ಈಗ ನಾನ್ ನಿಮ್ಮ ಇದನ್ನ ವಾಟ್ಸಪ್ ನೋಡ್ತಾ ಇದ್ರಂಗಿಂದ ನಾ ಯೂಟ್ಯೂಬ್ ಅನ್ನ ನಾ ಸುಮಾರು ಜನಕ್ಕೆನ ಈಗ ಸಂಘದಲ್ಲಿ ಇರೋಂತ ಜನಕ್ಕೆ ಸುಮಾರು ಜನಕ್ಕೆ ತಿಳಿಸ್ಕೊಟ್ಟಿದ್ದೀನಿ, ಈ ತರ ಇದೆ ಇದ್ರ ಸಂಘದಲ್ಲಿ, ಗೊತ್ತಾಗ್ತಾ ಇಲ್ಲ ನಮಗೆ, ನಾವು ಸುಮ್ಮನೆ ಸಾಲ ತಗೊಳೋದು ಸಾಲ ಕಟ್ಟೋದು ಅಷ್ಟೇ ಮಾಡ್ತಾ ಇದೀವಿ, ಇದ್ರದ್ದು ಫುಲ್ ಮಾಹಿತಿ ನಿಮಗೆ ಏನು ಗೊತ್ತಿಲ್ಲ ಅಂತ ಹೇಳಿದ್ದೇನೆ ಸರ್.
ಹಾ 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 ಹಾ. ಅದಕ್ಕೆ ಇನ್ನು ಮುಂದೆ ನೀವು ಪಬ್ಲಿಸಿಟಿ ಮಾಡಿ, ಏನಾದ್ರೂ ನಿಮ್ಗೆ ಇದಾದ್ರೆ ನನಗೆ ನನ್ನ ನಂಬರ್ ಕೊಟ್ಟು ಬಿಡಿ, ನಾನು ಮಾತಾಡ್ತೇನೆ.
ಹ್ಮ್. ಹ್ಞೂ ಸರ್.
ನಾನೀಗ ನಿಮ್ಗೆ ನೆಕ್ಸ್ಟ್ ನನಗೆ ಕಾಲ್ ಮಾಡಿ ನಾನು ನಿಮಗೆ ಸಪೋರ್ಟ್ ಮಾಡ್ತೇನೆ.
ಓಕೆ ಸರ್. ಹ್ಞೂ ಸರ್.
ಮತ್ತೆ ನಿಮ್ಮ ಹೆಸರೇನು ಹೇಳಿದ್ರಿ ಸರ್?
ಮಂಜು ಅಂತ ಸರ್.
ಮಂಜು ಅಲ್ವಾ?
ನಮ್ದು Haveri district, Hangal taluk.
Haveri, Haveri, okay, Haveri, Haveri district ಅಲ್ಲ?
ಹಾ, ಹೌದು ಸರ್.
ಸರಿ,
ನಾನು ಇದ್ರದ್ದು ಫುಲ್ ಎಲ್ಲ ತಿಳಿದು ಬಿಟ್ಟು ನಾನು ನಿಮಗೆ ಸರ್ ನಂಬರ್ ಅನ್ನ ಇದ್ ಮಾಡ್ತೀನಿ.
ಹಾ ಸರಿ ಸರಿ, ಓಕೆ. 3 ಜನರ ನಂಬರ್ ಬೇಕು.
ಹ್ಞೂ, ಆಯ್ತು ಸರ್, ಆಯ್ತು.
ಸೇವಾ ಪ್ರತಿನಿಧಿ, ಸೂಪರ್ವೈಸರ್, ಯೋಜನಾಧಿಕಾರಿ, ಈ 3 ಜನರ ನಂಬರ್ ಅವರ ಹೆಸರನ್ನು ತೆಗೆದು ನೀವು ನನಗೆ ಕಾಲ್ ಮಾಡಿ, ಆಮೇಲೆ ಮತ್ತೆ ನೋಡ, ಆಯ್ತಾ?
ಹಾ ಹಾ. ಓಕೆ, ಆಯ್ತು ಸರ್. ಆಯ್ತು ಸರ್, ಆಯ್ತು.
ಸರಿ, okay sir, okay okay okay.
okay.